ಆಕಾಶವಾಣಿ ಹಾಸನ. ಚನ್ನರಾಯಪಟ್ಟಣ ಯೋಜನಾ ಪ್ರಾಧಿಕಾರ ಅರ್ಪಿಸುವ ಪ್ರಾಯೋಜಿತ ಬಾನುಲಿ ಸರಣಿ ಕಾರ್ಯಕ್ರಮ ಮನೆ ಕಟ್ಟಿ ನೋಡಿ.
ಮನೆ ಮನೆ ಮುದ್ದು ಮನೆ, ಮನೆ ಮನೆ ನನ್ನ ಮನೆ.
ಪ್ರಾಯೋಜಕರು ಚನ್ನರಾಯಪಟ್ಟಣ ಯೋಜನಾ ಪ್ರಾಧಿಕಾರ, ಕರ್ನಾಟಕ ಸರ್ಕಾರ.
ತಾಯಿ ಮುತ್ತು ಕೊಟ್ಟ ಮನೆ,
ತಂದೆ ಪೆಟ್ಟು ಕೊಟ್ಟ ಮನೆ.
ಕೇಳಿ ಕಾರ್ಯಕ್ರಮ ಮನೆ ಕಟ್ಟಿ ನೋಡಿ.
ಮನೆಗೆ ಬಂದ ನೆಂಟರೆಲ್ಲ ಕೂಗಿ ಕರೆದು ಕೊಬ್ಬರಿ ಬೆಲ್ಲಗಳನ್ನು ಕೊಟ್ಟು
ಸವಿಯ ಸೊಲ್ಲನಾಡುತ್ತಿದ್ದ
ನಮ್ಮ ಮನೆ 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 ಮುದ್ದು ಮನೆ.
ಆತ್ಮೀಯ ಕೇಳುಗರೆ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಿವೇಶನ ಖರೀದಿಗೆ ಮುನ್ನ ತೆಗೆದುಕೊಳ್ಳಬೇಕಾದ ಮುಂಜಾಗರೂಕತೆ ಕುರಿತು ಚನ್ನರಾಯಪಟ್ಟಣ ಯೋಜನಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ pksharath ಅವರೊಂದಿಗೆ ಸಂದರ್ಶನ.
ಮನೆ ಮನೆ ಮುದ್ದು ಮನೆ.
ಶರತ್ ಅವರೇ, ನಮಸ್ಕಾರ.
ನಮಸ್ಕಾರ ಸರ್.
ನಾವು ಕಳೆದೆರಡು ವಾರದಲ್ಲಿ ಪಟ್ಟಣ ಯೋಜನಾ ಪ್ರಾಧಿಕಾರದ ಕಾರ್ಯಚಟುವಟಿಕೆಗಳು ಮತ್ತು ಬಡಾವಣೆ ಹಾಗೂ ಕಟ್ಟಡ ನಿರ್ಮಾಣಕ್ಕೆ ಬೇಕಾದಂತಹ ಅಗತ್ಯ ಸಲಹೆಗಳ ಬಗ್ಗೆ ಚರ್ಚೆ ಮಾಡಿದ್ವಿ.
ಹೌದು
ಈಗ ಬಹಳ ಪ್ರಧಾನವಾಗಿ ನಾವು ಒಂದು ಸೈಟನ್ನು, ಅಂದರೆ ಒಂದು ನಿವೇಶನವನ್ನು ಒಂದು ಬಡಾವಣೆಯಲ್ಲಿ ಖರೀದಿ ಮಾಡಬೇಕಾದ್ರೆ ಏನೆಲ್ಲ ಮುಂಜಾಗರೂಕತೆಯನ್ನು ತೆಗೆದುಕೋಬೇಕು, ಅದ್ರ ಬಗ್ಗೆ ತಾವು ಇವತ್ತು ವಿವರವಾಗಿ ಮಾಹಿತಿಯನ್ನು ನೀಡಬೇಕು.
ಹೌದು ಸರ್. ಹಾಂ ಹೌದು. ಈಗ ಯಾವುದೇ ನಿವೇಶನ ಖರೀದಿ ಮಾಡೋಕ್ಕಿಂತ ಮುಂಚೆ ಅವರು ಆ ಜಾಗ ಲೇಔಟ್ ಅಪ್ರೂವಲ್ ಆಗಿದೆಯಾ ಇಲ್ವೋ ಅಂತ ಚೆಕ್ ಮಾಡಬೇಕು. ಎಷ್ಟೊಂದು ಜನ 30 ಅಡಿ ಟ್ರಂಚ್ ಹೊಡೆದ್ಬಿಟ್ಟಿದ್ದಾರೆ, ಕಲ್ಲು ನೆಟ್ಬಿಟ್ಟಿದ್ದಾರೆ, ಇದು ಲೇಔಟು, ರೆವಿನ್ಯೂ ಲೇಔಟು ತಗೊಂಡ್ಬಿಟ್ಟಿದ್ದೀನಿ ಅಂತ ತಗೊಂಡ್ಬಿಟ್ಟು ಕನ್ವರ್ಷನ್ಗೆ ಹಾಕ್ತಾರೆ. ರೆವಿನ್ಯೂ ಅಲ್ಲಿ ಅದು ಯಾವುದೇ ರೀತಿ ಆಕ್ಷೇಪಣೆ ಬೀಳಲ್ಲ, ಅದು ಒಂದು ಕೃಷಿ ಭೂಮಿ ಆಗಿರುತ್ತೆ. ಕೃಷಿ ಭೂಮಿನ ಯಾವ ರೀತಿ ಭೂಪರಿವರ್ತನೆಗೆ ಅಭಿಪ್ರಾಯ ಕೊಡಬೇಕು ಅವ್ರು ರೆವಿನ್ಯೂದ್ ಮಾತ್ರ ಪರಿಶೀಲನೆ ಮಾಡಿ ಒಪಿನಿಯನ್ ಕೊಟ್ಟಿರ್ತಾರೆ. ಟೌನ್ ಪ್ಲಾನಿಂಗಿಗೆ ಬಂದಾಗ ಗೊತ್ತಾಗುತ್ತೆ ಅದು ಅನಧಿಕೃತ ಕೃಷಿ ಬಡಾವಣೆ ಅಂತ. ಈ ಅನಧಿಕೃತ ಕೃಷಿ ಬಡಾವಣೆ ಅಂತ ಅಂದ್ರೆ ಈಗ ಉದಾಹರಣೆಗೆ 1 ಎಕರೆ ಲೇಔಟ್ ಅಂತ ಮಾಡಿಸಿದ್ರೆ ಕನಿಷ್ಠ 9 ಮೀಟರ್ ರೋಡ್ ಬಿಡಬೇಕು, 10% ಪಾರ್ಕ್ ಬಿಡಬೇಕು, 5% CA ಬಿಡಬೇಕು. ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಬಡಾವಣೆ ಮಾಲೀಕ ಅಭಿವೃದ್ಧಿಪಡಿಸಿ ನಿವೇಶನಗಳನ್ನ ಮಾರಾಟ ಮಾಡಬೇಕು. ಅದಕ್ಕೆ ಅವ್ರಿಗೆ ತುಂಬ ಖರ್ಚಾಗುತ್ತೆ ಅಂತನೋ ಅಥವಾ ಪಾರ್ಕ್ ಬಿಡಬೇಕಾಗತ್ತೆ, CA ಬಿಡಬೇಕಾಗುತ್ತೆ ಅಂತನೋ 1 ಎಕರೆ ಪೂರ್ತಿ ಅವರೇ ಒಂದು ಪ್ರೈವೇಟ್ ಆಗಿ ಒಂದು ಸ್ಕೆಚ್ ಮಾಡಿಬಿಟ್ಟು ಕಲ್ಲು ನೆಟ್ಬಿಟ್ಟು ರೆವಿನ್ಯೂ ಸೈಟ್ ಅಂತ ಬೋರ್ಡ್ ಹಾಕೊಂಡು ಮಾರ್ಬಿಡ್ತಾರೆ. ಅದು ನಮ್ಮ ಇಲಾಖೆ ಗಮನಕ್ಕೆ ಬರೋಕ್ಕಿಂತ ಮುಂಚೆನೆ ರೆವಿನ್ಯೂ ಹಂತದಲ್ಲೇ ಆಗೋಗ್ಬಿಟ್ಟಿರುತ್ತೆ. ಈ ಖಾತಾ ಆಗಿರೋದಿಲ್ಲ, ರೆವಿನ್ಯೂ ಸೈಟ್ ಅಂತ ಮಾರ್ತಾ ಇರ್ತಾರೆ.
ಖಾತೆ ಹೇಗಾಗುತ್ತದು? ಹಾಂ
ಆದ್ರೆ ರೆವಿನ್ಯೂ ಸೈಟ್ ಅನ್ನೋ ಪದನೇ ಅಕ್ರಮ. ಅದು ರೆವಿನ್ಯೂಗೆ ಸೈಟ್ ಅಂತ ಬರೋದೇ ಇಲ್ಲ.
ಹಾಂ
ರೆವಿನ್ಯೂ ಇಂದ ಅದು ಕೃಷಿಯಿಂದ ಕೃಷಿಯೇತರ ಆದ್ಮೇಲೆ ಮಾತ್ರ ಅದು ಸೈಟ್ ಆಗುತ್ತೆ.
ಅಲ್ಲ, ಈಗ ಖರೀದಿ ಮಾಡೋರು ಅದನ್ನ ಯೋಚನೆ ಮಾಡಲೇಬೇಕಲ್ವ ಸರ್? ಈಗ ಖಾತೆನೇ ಆಗದಲೇ ಅದನ್ನ ಯಾಕೆ ಖರೀದಿ ಮಾಡ್ತಾರೆ ಅವರು?
ಯೋಚನೆ ಮಾಡಬೇಕು. ಹೌದು ಸರ್, ಅವ್ರಿಗೆ ಅದ್ರ ಬಗ್ಗೆ ಮಾಹಿತಿ ಕೊರತೆ ಇರ್ಬೋದು, ಅಥವಾ ಏನಾಗುತ್ತೆ ನೋಡೋಣ ಮುಂದೆ ತಗೊಂಡು 1 ಲಕ್ಷ ಕಡಿಮೆ ಕೊಡ್ತಾ ಇದ್ದಾನಲ್ಲ ಅಂತ ತಗೋಬೋದು.
ಅಲ್ಲ, ಎಷ್ಟೋ ಜನ ಈ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಹೋಗಿ ಖಾತೆ ಅಂತ ಮಾಡ್ತಾರೆ, ಅಲ್ಲಿ ಖಾತೆ ಆಗುತ್ತಾ?
ಇಲ್ಲ ಸರಿ, ಇಲ್ಲ, ಎಲ್ಲೂ ಕೂಡ ಖಾತೆ ಆಗಲ್ಲ. ಇವರು ಖಾತೆ ಅಂತ ಅಂದ್ರೆ ಪಹಣಿ ಆಗುತ್ತಲ್ಲ, ಅದನ್ನು ಖಾತಾ ಅಂತಾನೆ, ರೆವಿನ್ಯೂ ಖಾತಾ ಅಂತಾನೆ ಅಂತಾರೆ. ಇವ್ರು ಏನಂತಾರೆ, ಒಂದ್ 2 ಲಕ್ಷಕ್ಕೆ ಕಡಿಮೆ ಸಿಕ್ಬಿಡ್ತು, 1 ಲಕ್ಷ ಕಡಿಮೆ ಸಿಕ್ತು, ರೆವಿನ್ಯೂ ಸೈಟ್ ಅಂತ ತಗೊಂಡು ಆಮೇಲೆ ಕನ್ವರ್ಷನ್ ಮಾಡಿಸಿ ಮನೆ ಕಟ್ಟೋಣ ಅಂತ ಅರ್ಜಿ ಹಾಕ್ತಾರೆ. ನಾವು ನೋಡಿದಾಗ ಅದು ಅಕ್ರಮ ಬಡಾವಣೆ. ನಮಗೆ ಸರ್ಕಾರದ ಕ್ಲಿಯರ್ ಆಗಿ ನಿರ್ದೇಶನ ಇದೆ, ಭೂ ಪರಿವರ್ತನೆ ನಂತರ ಟೌನ್ ಪ್ಲಾನಿಂಗ್ ಅಪ್ರೂವಲ್ ಮಾಡ್ಕೊಳ್ದಾನೆ ಮುಂಚೆನೆ ಅವನೇ ಮೂಲಭೂತ ಸೌಕರ್ಯ ಇನ್ಕ್ಲೂಡಿಂಗ್ ಟಾರ್ ರೋಡ್ ಹಾಕಿ UGD ಮಾಡಿದ್ರು ಕೂಡ ಅದು ಅಕ್ರಮ ಬಡಾವಣೆ ಅಂತಾನೆ ಪರಿಗಣಿಸಿ, ಅದು ಯೋಜನಾಬದ್ಧವಾದ ಬೆಳವಣಿಗೆ ಪೂರಕವಾಗಿಲ್ಲ ಅಂತ ಪರಿಗಣಿಸಿ ಅದನ್ನು ತಿರಸ್ಕರಿಸಬೇಕು ಅಂತ ನಮಗೆ ಗೈಡ್ಲೈನ್ಸ್ ಇದೆ. ಹಾಗಾಗಿ ಅದನ್ನು ನಾವು ತಿರಸ್ಕರಿಸ್ತೀವಿ. ಯಾಕೆ ಅಂದ್ರೆ ಈಗೇನು ಅವರು ರಸ್ತೆ ಅಂತ ತೋರಿಸಿರ್ತಾರಲ್ಲ, ಆ ಜಾಗ ಯಾರ್ದೋ ಹೆಸರಲ್ಲಿ ಪಾಣಿ ಓಡ್ತಾ ಇರುತ್ತೆ. ಅಂದ್ರೆ ಓನರ್ಶಿಪ್ ಅದು ಸರ್ಕಾರಕ್ಕೆ ಟ್ರಾನ್ಸ್ಫರ್ ಆಗಿರೋದಿಲ್ಲ. ಈಗ ಬರ್ಕೊಟ್ಟವನು ತೀರೋಗಿ ಒಂದ್ ವರ್ಷದ ನಂತರ ಅವನ ಮಗ ನಮ್ಮ ಅಪ್ಪಂದು ಎಲ್ಲಿದೆ ದಾಖಲಾತಿ ಅಂತ ತೆಗ್ಸಿದ್ರೆ RTC ಇನ್ನೂ ಅವ್ರ ಅಪ್ಪನ ಹೆಸರಲ್ಲಿ ಓಡ್ತಾ ಇರುತ್ತೆ. ಅವ್ನು ಬಂದು ಬೇಲಿ ಹಾಕೊಂಡು ಕೋರ್ಟ್ಗೆ ಹೋದ್ರೆ ಅವನೇ ಗೆಲ್ಲೋದು. ಈಗ ಡೆವಲಪ್ ಮಾಡ್ಬಿಟ್ಟಿದ್ದಾರೆ, ಟ್ರೆಂಚ್ ಹೊಡೆದ್ಬಿಟ್ಟಿದ್ದಾರೆ, ರಸ್ತೆಗಾಗಿ ಬಿಟ್ಟಿರುವ ಜಾಗ ಅಂತ ಪತ್ರದಲ್ಲಿ ಬರ್ಕೊಟ್ಟಿದ್ದಾರೆ ಅನ್ನೋ ಉದ್ದೇಶಕ್ಕೆ ಅವ್ರು ಏನಾದ್ರು ಖರೀದಿ ಮಾಡಿದ್ರೆ ಅವ್ರು ಮೋಸವಾಗೋದಂತೂ ಗ್ಯಾರಂಟಿ. ಸರ್ಕಾರದಿಂದ ಯಾವುದೇ ಭೂ ಪರಿವರ್ತನೆ ಸಿಗಲ್ಲ, ಲೇಔಟ್ ಅಪ್ರೂವಲ್ ಸಿಗೋದಿಲ್ಲ, ಕಟ್ಟಡ ನಕ್ಷೆನೂ ಸಿಗೋದಿಲ್ಲ. ಅನಧಿಕೃತವಾಗಿ ಬಡಾವಣೆಗಳು ಈ ಚನ್ನರಾಯಪಟ್ಟಣದಲ್ಲಿ ಬಹುತೇಕ 20 ವರ್ಷಗಳಿಂದ ಇದೇ ನಡೆದು ಚನ್ನರಾಯಪಟ್ಟಣ ಆ ರೀತಿ ಅಪಜಾರ್ಡ್ ಆಗಿ ಡೆವಲಪ್ ಆಗೋದಕ್ಕೆ ಕಾರಣ ಆಗಿದೆ. ಇನ್ ಮುಂದೆ ಸಾರ್ವಜನಿಕರು ಸೈಟ್ ಅಂತ ಅಂದ್ರೆ ಭೂ ಪರಿವರ್ತನೆ ಆಗಿರ್ಬೇಕು, ಪ್ರಾಧಿಕಾರ ಅಥವಾ ಟೌನ್ ಪ್ಲಾನಿಂಗ್ ಆಫೀಸಿಂದ ಲೇಔಟ್ ಅಪ್ರೂವಲ್ ಆಗಿರ್ಬೇಕು. ಅದನ್ನ ಪರಿಶೀಲನೆ ಮಾಡ್ಕೊಂಡು ಯಾರು ಕ್ರಯ ಮಾಡಕ್ ಬರ್ತಾ ಕೊಡಕ್ ಬರ್ತಾ ಇದ್ದಾನೆ ಅವನ್ನೇ ಕೇಳ್ಬೇಕು, ಅಪ್ರೂವ್ಡ್ ಲೇಔಟ್ ಡ್ರಾಯಿಂಗ್ ತೋರ್ಸಪ್ಪ ನನಗೆ ಅಂತ. ಅವ್ನು ಕೊಟ್ಟಿರೋದನ್ನ ಪ್ರಾಧಿಕಾರದಲ್ಲಿ ಅದು ಒರಿಜಿನಲ್ ಡೂಪ್ಲಿಕೇಟ್ ಫೋರ್ಜರಿ ಮಾಡಿರೋದಂತ ಪರಿಶೀಲನೆ ಮಾಡಿಕೊಂಡು ಇನ್ನು ಉಳಿದ ಓನರ್ಶಿಪ್ ಡಾಕ್ಯುಮೆಂಟ್ಗೆ ಸಂಬಂಧಪಟ್ಟ ಯಾರು ಲೀಗಲ್ ಒಪಿನಿಯನ್ ಕೊಡೋರು ಇರ್ತಾರೆ ಬ್ಯಾಂಕಲ್ಲಿ ಅಥವಾ ಲಾಯರ್ ಅಂತ ಏನಿರ್ತಾರೆ, ಬೇರೆ ಬೇರೆ ದಾಖಲಾತಿಗಳು ಇರ್ತವೆ, ಸಿವಿಲ್ಗೆ ತೊಂದರೆ ಆಗಬಾರ್ದು ಅಂತ ಅವ್ರ ಹತ್ರ ಪರಿಶೀಲನೆ ಮಾಡಿಕೊಂಡು ಖರೀದಿ ಮಾಡೋದು ಸೂಕ್ತ.
ಅಂದರೆ ಯಾವ್ಯಾವ ದಾಖಲಾತಿಗಳನ್ನು ಕೇಳಬೇಕಾಗತ್ತೆ ಅಂತೀರಿ ಶರತ್ ಅವರೇ?
ಮೊದಲನೇದಾಗಿ ಅವ್ರದ್ದು ಕ್ರಯಪತ್ರ, ಅವ್ರದ್ದು ಹೇಗೆ ಬಂತು ಪ್ರಾಪರ್ಟಿ ಅನ್ನೋದು, ಭೂ ಪರಿವರ್ತನೆ ಆಗಿದೆಯಲ್ವೋ ಅದೇ ಜಾಗ ಆಗಿದೆ. ಉದಾಹರಣೆಗೆ ಈ ಹಿಂದೆ ಎಲ್ಲ ಏನ್ ಮಾಡಿದರೆ ಒಂದು ಜಾಗ ಸರ್ವೆ ನಂಬರ್ 60ರಲ್ಲಿ ಒಂದು 5 ಪೋಡಿರುತ್ತೆ, 60/1 2 3 4 ಅಂತ. 60/1ರಲ್ಲಿ ಯಾವುದೋ ಜಾಗ ಒಂದು 20 ಗುಂಟೆ ಕನ್ವರ್ಷನ್ ಆಗಿದ್ರೆ ಅದೇ ಕನ್ವರ್ಷನ್ ಪೇಪರ್ ಇಟ್ಕೊಂಡು 5 ಪೀಸನ್ನು ಖಾತೆ ಮಾಡಿರೋ ಉದಾಹರಣೆಗಳು ಇದಾವೆ. ಈ ರೀತಿ ಸಾರ್ವಜನಿಕರು ಅದೇ ಜಾಗದ್ದು ಭೂ ಪರಿವರ್ತನೆ ಆಗಿದೆಯಾ, ಅದೇ ಜಾಗದ ಲೇಔಟ್ ಆಗಿದೆಯಾ, ಅದೇ ಲೇಔಟ್ ಒಳಗೆ ನಿವೇಶನ ಆಗಿದೆಯಾ ಅನ್ನೋದನ್ನ ಫಸ್ಟ್ ಚೆಕ್ ಮಾಡ್ಕೋಬೇಕು. ಅಕ್ಕಪಕ್ಕ ಕೇಳಬೇಕು, ಲಾಯರ್ನ ಕೇಳಬೇಕು, ಟೌನ್ ಪ್ಲಾನಿಂಗ್ ಆಫೀಸರ್ನ ಕೇಳಬೇಕು. ಅದೇ ಜಾಗ ಭೂ ಪರಿವರ್ತನೆ ಆಗಿರೋ ಜಾಗನೇ ಇದು, ಲೇಔಟ್ ಆಗಿರೋ ಜಾಗನೇ ಇದು ಅಂತ ಅಂದಮೇಲೆ
ಅಂದರೆ ನಿಮ್ಮ ಕಚೇರಿಗೆ ಬಂದರೆ ನೀವು ಡೀಟೇಲ್ಸ್ ಎಲ್ಲ ಕೊಡ್ತೀರಾ?
ಖಂಡಿತ ಕೊಡ್ತೀವಿ.
ಹಾಂ ಹಾಂ
ನಮ್ಮಲ್ಲಿ ಈ ಹಿಂದೆ ಏನು ಚನ್ನರಾಯಪಟ್ಟಣ ವ್ಯಾಪ್ತಿಗೆ ಭೂ ಪರಿವರ್ತನೆಯಾಗಿ ಲೇಔಟ್ ಮಾಡಿಸಿದ್ದಾರೆ ಜನ, 1974ನೇ ಇಸ್ವಿಯಿಂದನೂ ಕಡತಗಳನ್ನ ಮೇಂಟೈನ್ ಮಾಡಿದ್ವಿ.
ಹ್ಞೂ
ಎಲ್ಲವೂ ಕೂಡ ಪಬ್ಲಿಕ್ ವೀಕ್ಷಣೆಗೆ ಸಿಗುತ್ತೆ. ಅವ್ರ ಅರ್ಜಿ ಕೊಟ್ಟು, ಅರ್ಜಿ ಕೊಡ್ಲಿಲ್ಲ ಅಂದ್ರೆ ನಾವೇ ಪರಿಶೀಲನೆ ಮಾಡ್ತೀವಿ. ದೃಢೀಕೃತ ಪ್ರತಿ ಬೇಕು ಅಂದ್ರೆ ಮಾತ್ರ ಅರ್ಜಿ ಕೊಡ್ಬೇಕಾಗತ್ತೆ, ಪರಿಶೀಲನೆ ಮಾಡ್ಕೋಬಹುದಾಗಿದೆ.
ಆಯಿತು ಆಯಿತು. ಈಗ ಒಂದು ಅದರದ್ದು ದೃಢೀಕರಣ ಆಗಿದೆಯೋ ಇಲ್ವೋ ಅದನ್ನೊಂದು ಮಾಡಬೇಕು.
ಅದು ಲೇಔಟ್ ಸೈಟ್ ಏನೋ ಅಲ್ವಾ ಅನ್ನೋದು ಫಸ್ಟ್ ಅವನಿಗೆ ಕನ್ಫರ್ಮ್ ಮಾಡ್ಕೋಬೇಕು.
ಆಯಿತು, ಆಮೇಲೆ ಇನ್ನೇನೇನು ದಾಖಲಾತಿಗಳು ಬೇಕಾಗುತ್ತೆ?
ಇನ್ನು ಓನರ್ಶಿಪ್ ಡಾಕ್ಯುಮೆಂಟ್ ಅವರು ಚೆಕ್ ಮಾಡ್ಕೋಬೇಕಾಗತ್ತೆ. ಕ್ರಯಪತ್ರ ನಮೂನೆ 15, ಈಗ ಇವ್ರಿಗೆ ಮಾರ್ತೀನಿ ಅಂತ ಹೇಳ್ಬಿಟ್ಟು ಇನ್ನೊಬ್ರಿಗೆ ಯಾರಿಗಾದ್ರೂ ಅಗ್ರಿಮೆಂಟ್ ಹಾಕಿದಾರೋ ಇಲ್ವಾ ಅಂತ ಚೆಕ್ ಮಾಡ್ಬೇಕಂದ್ರೆ ಎನ್ಕಂಬರೆನ್ಸ್ ಸರ್ಟಿಫಿಕೇಟ್ ನಮೂನೆ 15, ಅದರಲ್ಲಿ ಈ ಕ್ರಯಕ್ಕೆ ಕೊಟ್ಟವರು, ಕ್ರಯಕ್ಕೆ ಪಡೆದವರು, ಇವತ್ತಿನ ಓನರ್ ಯಾರು ಅವ್ರ ಹೆಸರು ಬರ್ತಾ ಇರುತ್ತೆ, ಅದೇ ಹೆಸರಲ್ಲಿ ಕ್ರಯಪತ್ರ ಇರಬೇಕಾಗುತ್ತೆ. ಅವೇ ಮೇನ್ ಡಾಕ್ಯುಮೆಂಟ್ ಆಗುತ್ತೆ.
ಓಕೆ,
ನೆಕ್ಸ್ಟ್ ಅವ್ರು ಬರ್ಕೊಡ್ಬೇಕಾದ್ರೆ ಆ ಸಂಬಂಧಪಟ್ಟವ್ರು ಯಾರ್ಯಾರು ಸಹಿ ಮಾಡಬೇಕಾಗುತ್ತೆ, ಕ್ರಯ ಮಾಡ್ಬೇಕು, ಅದನ್ನು ಅವರು ಪರಿಶೀಲನೆ ಮಾಡ್ಕೋಬೇಕಾಗತ್ತೆ.
ಈ ನಿಮ್ಮ ಏನು ಪ್ರಾಧಿಕಾರ ಇದೆಯಲ್ಲ, ಯೋಜನಾ ಪ್ರಾಧಿಕಾರ, ಕ್ರಯಕ್ಕಾಗಿ ಬೆಲೆಯನ್ನು ಕೂಡ ನೀವೇ ನಿಗದಿ ಮಾಡ್ತೀರಾ?
ಹಾಂ ಸರ್, ಹೌದು. ಇಲ್ಲ, ಅದನ್ನು ನಾವು ನಿಗದಿ ಮಾಡೋದಿಲ್ಲ.
ಅದನ್ನು ಯಾರು ಮಾಡ್ತಾರೆ?
ನಮ್ಮದು ಬಡಾವಣೆ ನಕ್ಷೆ ಅನುಮೋದನೆ ಮಾತ್ರ ನಾವು ಮಾಡ್ಕೊಡ್ತೀವಿ. ಅದನ್ನು ಸಬ್ ರಿಜಿಸ್ಟ್ರಾರ್ ತಾಲೂಕು ನೋಂದಣಾಧಿಕಾರಿಗಳ ಕಚೇರಿಯಲ್ಲಿ ಪರಿಶೀಲನೆ. ಖರೀದಿ ಮಾಡ್ತಿದ್ದೀನಿ ಅಂದರೆ ಇದು ಅವ್ರದೇ ಜವಾಬ್ದಾರಿ.
ಹ್ಮ್
ಸರ್ಕಾರದ ಯಾವುದೇ ಪ್ರತ್ಯೇಕವಾಗಿ ಒಂದು ಇಲಾಖೆ ಇಲ್ಲ ಇದನ್ನು ಪರಿಶೀಲನೆ ಮಾಡಿಕೊಂಡು ನೀನು ತಗೋಬಹುದು ತಗೋಬಾರ್ದು ಅಂತ ಯಾವುದೇ ಸಕ್ಷಮ ಪ್ರಾಧಿಕಾರ ಇಲ್ಲ. ನನಗೆ ಗೊತ್ತಿರಲಿಲ್ಲ, ಖಾತೆ ಆಗ್ಬಿಟ್ಟಿತ್ತು, ತಗೊಂಡಿದ್ದೀನಿ ಅಂದ್ರೆ ಅದು ಅವರೇ ಜವಾಬ್ದಾರರು. ನಾವು ಪ್ರತಿ 6 ತಿಂಗಳಿಗೊಂದ್ಸರಿ ಎಲ್ಲ ರಾಜ್ಯ ಮಟ್ಟದ, ಜಿಲ್ಲಾ ಮಟ್ಟದ ಪತ್ರಿಕೆಗಳಲ್ಲಿ ಪ್ರಕಟಣೆಗಳನ್ನ ಕೊಟ್ಟಿದ್ವಿ. ನೀವು ಈ ಥರ ಪರಿಶೀಲನೆ ಮಾಡಿ ತಗೊಳ್ಳಿ, ಅಥವಾ ರೆವಿನ್ಯೂ ಸೈಟ್ಸ್ ತಗೊಂಡ್ರೆ ಯಾವುದೇ ಅನುಕೂಲಗಳು ಸಿಗೋದಿಲ್ಲ ಅಂತ ಪ್ರೆಸ್ ಮೀಟ್ ಮಾಡಿ ನಮಗೆ ಹಾಲಿ ಅಧ್ಯಕ್ಷರಾದ ಆನಂದ್ ಕುಮಾರ್ ಅವರು ಮತ್ತೆ 3 ಜನ ಸದಸ್ಯರು, ಹರ್ಷವರ್ಧನ್ ಅವರು ಮತ್ತೆ ನಿತಿನ್ ಅವರು, ರಾಜು ಅವರು ಎಲ್ಲ ಸೇರಿ ಅವರು ಕೂಡ ಅವರ ಹಂತದಲ್ಲಿ ಸಾರ್ವಜನಿಕರಿಗೆ ಏನು ಜಾಗೃತಿ ಮೂಡಿಸ್ಬೋದು ಪಾಂಪ್ಲೆಟ್ ಮಾಡಿ ಪತ್ರಿಕೆಗಳ ಮುಖಾಂತರ ಹಂಚಿದೀವಿ. ಈಗ ಆಕಾಶವಾಣಿಗೆ ಬಂದಿರೋದು ಅದೇ, ಜನರಿಗೆ ಅರಿವು ಮೂಡಿಸ್ಬೇಕು. ಈಗ ನೀವು ಲೈಸೆನ್ಸ್ ತಗೊಂಡು ವಾಹನ ಚಾಲನೆ ಮಾಡಿ ಅಂತ ಅಷ್ಟೇ ಹೇಳ್ಬೋದು ನಾವು. ಇಲ್ಲ ನನ್ನ ದುಡ್ಡು, ನಾನು ವಾಹನ ನಂದು, ನಾನೇ ಓಡಿಸ್ತೀನಿ ಅಂದ್ರೆ ಅದು ಪರಿಣಾಮ ಅವರೇ ಅನುಭವಿಸ್ಬೇಕಾಗತ್ತೆ.
<laughs> ಅದೇ ಈಗ ತಾವು ಒಂದು ಒಳ್ಳೆಯ ಉದ್ದೇಶದಿಂದ ಇಷ್ಟೆಲ್ಲ ಕಾಯ್ದೆ ಮತ್ತು ಕಾನೂನುಗಳು ವಿಚಾರಗಳನ್ನು ಹೇಳ್ತಾ ಇದ್ದೀರಿ.
ಹೌದು ಸರ್.
ಈಗ ನಿಮ್ಮ ಅನುಭವಕ್ಕೆ ಬಂದ ಹಾಗೆ ಏನೆಲ್ಲ ಮೋಸಗಳು ನಡಿಬಹುದು?
ಮೋಸಗಳು ತುಂಬ ಥರ ನಡೆಯುತ್ತೆ ಸರ್. ಒಂದು, ಖರೀದಿ ಮಾಡೋನ್ಗೆ ಫಸ್ಟು ಲೇಔಟ್ ಅಪ್ರೂವಲ್ ಆಗಿದೆಯೋ ಇಲ್ವೋ ಅಂತ ಅವರು ಚೆಕ್ ಮಾಡೋದಿಲ್ಲ. ಈ ಕೃಷಿ ಬಡಾವಣೆಗಳು ಅಂತ ಏನಿದಾವೆ, ನಾನು ಗಮನಿಸಿದ ಮಟ್ಟಿಗೆ ಈ ರಾಜ್ಯ ಹೆದ್ದಾರಿ ಮತ್ತು ರಾಷ್ಟ್ರೀಯ ಹೆದ್ದಾರಿಯಿಂದ ರಸ್ತೆ ಮಾರ್ಜಿನ್ ಅಂತ ಇರುತ್ತೆ. ಪುರಸಭೆ ವ್ಯಾಪ್ತಿ ಹೊರಗಡೆ 40 ಮೀಟರ್ವರೆಗೂ ಯಾವುದೇ ಕಟ್ಟಡ ಕಟ್ಟಕ್ಕೆ ಪ್ರಾವಿಷನ್ ಇರಲ್ಲ. ಹೈಟೆನ್ಷನ್ ವೈರ್ ಕೆಳಗಡೆ ನಿವೇಶನ ಮಾಡೋಕ್ಕೆ ಪ್ರಾವಿಷನ್ ಇರಲ್ಲ. ಹಳ್ಳಗಳು ಮತ್ತು ಈಗ ವಾಟರ್ ಬಾಡೀಸ್ ಅಂತ ಏನಿರುತ್ತೆ, ಕೆರೆ ಕಟ್ಟೆಗಳು, ಅದರಿಂದ 30 ಮೀಟರ್ ಬಫರ್ ಯಾವುದೇ ಕಟ್ಟಡ ಕಟ್ಟೋದಕ್ಕೆ ಪ್ರಾವಿಷನ್ ಇರೋದಿಲ್ಲ. ರೈಲ್ವೆ ಬೌಂಡ್ರಿಯಿಂದ 30 ಮೀಟರ್ ಪ್ರಾವಿಷನ್ ಇರೋದಿಲ್ಲ. ಇವರು ಲೇಔಟ್ ಮಾಡಿಸಿದ್ರೆ ಅಷ್ಟೆಲ್ಲ ಜಾಗಗಳನ್ನು ಸರ್ಕಾರಕ್ಕೆ ಬಿಟ್ಕೊಡ್ಬೇಕಾಗತ್ತೆ ಅಥವಾ ಅದು ಉಪಯೋಗಕ್ಕೆ ಬರಲ್ಲ ಅನ್ನೋ ಉದ್ದೇಶಕ್ಕೆ ಸಿಂಗಲ್ ಪಾಣಿ ಮಾಡಿ ತುಂಡು ಮಾಡಿ ಮಾರ್ಬಿಡ್ತಾರೆ. ಅವ್ರು ಮಾರ್ತಿರೋದೇನೋ ರೆವಿನ್ಯೂ ಅಂತಾನೆ ಮಾರ್ತಿರ್ತಾರೆ ಗುಂಟೆ ಲೆಕ್ಕದಲ್ಲಿ. ಇವರು ರೆವಿನ್ಯೂ ಸೈಟ್ ಅಂತ ಇವರೇ ಅಸಂಪ್ಷನ್ ಮಾಡ್ಕೊಂಡು ತಗೊಂಡ್ಬಿಟ್ಟು ಅದು ರಸ್ತೆ ಮಾರ್ಜಿನ್ ಒಳಗೆ ಬಂದ್ರೆ ಪಾಪ ಅವ್ರು ಕಷ್ಟಪಟ್ಟು ದುಡ್ದಿರೋ ದುಡ್ಡೆಲ್ಲ ವೇಸ್ಟ್, ಯಾವುದೇ ರೀತಿ ಪರ್ಮಿಷನ್ ಸಿಗೋದಿಲ್ಲ. ಕೆರೆ ಬಫರ್ 30 ಮೀಟರ್ ಒಳಗೆ ಪರ್ಮಿಷನ್ ಸಿಗೋದಿಲ್ಲ. ಇದನ್ನೆಲ್ಲ ಅವರು ಮೋಸ ಹೋಗ್ತಾರೆ. ಯಾರೋ ಪಾಪ ಹೆಚ್ಚಾಗಿ ನಾನು ಗಮನಿಸಿದ ಮಟ್ಟಿಗೆ ಶಿಕ್ಷಕರು, ಟೀಚರ್ಸ್ ತುಂಬಾ ಮೋಸ ಹೋಗ್ತಾರೆ. ಕಡಿಮೆ ಒಂದೇನೋ 1 ಲಕ್ಷ ಕಡಿಮೆ ಸಿಗ್ತಾ ಇದೆ ಅನ್ನೋ ಕಾರಣಕ್ಕೋಸ್ಕರನೋ ಏನೋ ಗೊತ್ತಿಲ್ಲ ತಗೊಂಡ್ಬಿಡ್ತಾರೆ. ಆಮೇಲೆ ಬಂದು ಗೋಳಾಡ್ತಾರೆ. ನಮಗೆ ಅವಕಾಶ ಇರೋದಿಲ್ಲ ಕೊಡೋದಕ್ಕೆ.
ಈಗ ಹಳ್ಳಗಳು ಹರಿತಾ ಇರುತ್ತೆ, ಕೆರೆ ಪಕ್ಕ 30 ಮೀಟರ್, ರೈಲ್ವೆ ಬೌಂಡ್ರಿ ಪಕ್ಕ ಎಲ್ಲ ತಗೊಂಡು ಅದ್ರಲ್ಲಿ ಯಾವುದೇ ಪರ್ಮಿಷನ್ ಸಿಗಲ್ಲ, ಎಲ್ಲ ಅನ್ಅಥರೈಸ್ ಆಗಿ ಡೆವಲಪ್ ಆಗ್ತಾ ಹೋಗುತ್ತೆ.
ನೀವು ಗ್ರೀನ್ ಝೋನ್ನು ಕೂಡ ಗ್ರೀನ್ ಬೆಲ್ಟ್ನು ಕೂಡ ಮಾಡಿರ್ತೀರ ಅಲ್ವಾ?
ಸರ್, ಗ್ರೀನ್ ಬೆಲ್ಟ್ ಅಂತ ಈಗ ಅದು ಕಾನ್ಸೆಪ್ಟ್ ಇಲ್ಲ, ಮುಂಚೆ ಇತ್ತು ಟೌನ್ ಔಟರ್ ಸೈಡ್ ಇದರಲ್ಲಿ ಗ್ರೀನ್ ಬೆಲ್ಟ್ ಅಂತ. ಈಗ ಅದೆಲ್ಲ ಉದ್ಯಾನವನ ಅಂತಾನೆ, ಪಾರ್ಕ್ ಅಂಡ್ ಓಪನ್ ಸ್ಪೇಸಸ್.
ಹೌದಾ?
ಉದ್ಯಾನವನ ಮತ್ತು ಬಯಲು ಜಾಗ ಬರೀ ಬೌಂಡ್ರೀಸ್ ಅಲ್ಲಿ ಅಂತ ಅಲ್ಲ, ಎಲ್ಲೆಲ್ಲಿ ಸೂಕ್ತ. ಈ ಕೆರೆ ಪಕ್ಕ ಬಫರ್ ಇರುತ್ತೆ, ರೈಲ್ವೆ ಬೌಂಡ್ರಿ ಪಕ್ಕ ಬಫರ್ ಇರುತ್ತೆ, ಹೈ ಟೆನ್ಷನ್ ವೈರ್ ಕೆಳಗಡೆ ಬಫರ್ ಇರುತ್ತೆ. ಮತ್ತೆ ಪ್ರತ್ಯೇಕ ಜಮೀನಿನ ಬಡಾವಣೆಗಳಲ್ಲೂ ನಾವು ಪಾರ್ಕ್ ಅಂತ ಏನು ರಿಸರ್ವ್ ಮಾಡ್ತೀವಿ ಅವೆಲ್ಲ ಓಪನ್ ಸ್ಪೇಸಸ್ ಆಗಿ ಉಳಿದಿರುತ್ತೆ. ಅಲ್ಲಿಯ ಸಾರ್ವಜನಿಕರಿಗೆ ಅದು ಬಳಕೆಗೆ ಸಿಗುತ್ತೆ.
ಈಗ ಕಟ್ಟಡ ಕಟ್ಟೋದಕ್ಕೆ ನಾವು ನಿವೇಶನವನ್ನು ಖರೀದಿ ಮಾಡ್ತೀವಲ್ಲ, ಅಂದ್ರೆ ಅದನ್ನ ಕಮರ್ಷಿಯಲ್ ಅಂತ ಕರಿತೀರ ನೀವು, ವಾಣಿಜ್ಯ ಉದ್ದೇಶಕ್ಕೆ ವಸತಿ ಅಲ್ಲ, ಮನೆ ಕಟ್ಟೋದಕ್ಕೆ ವಸತಿ, ಒಂದು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ಟೋದಕ್ಕೆ ಅಲ್ವಾ?
ಹೌದು. ಇಲ್ಲ, ರೆಸಿಡೆನ್ಷಿಯಲ್ ವಸತಿ. ಹಾಂ, ಆಯಿತು. ವಾಣಿಜ್ಯ ಉದ್ದೇಶಕ್ಕೆ ಭೂ ಪರಿವರ್ತನೆ ಮಾಡ್ಕೋಬೇಕು.
ಈ ಎರಡಕ್ಕೂ ಏನಾದರೂ ವ್ಯತ್ಯಾಸ ಇದೆಯಾ?
ವ್ಯತ್ಯಾಸ ಇದೆ.
ಹಾ,
ಈಗ ವಸತಿ ವಲಯದಲ್ಲಿ ವಾಣಿಜ್ಯ ಉದ್ದೇಶಕ್ಕೆ ಅವಕಾಶ ಇಲ್ಲ. ಈ ನೀಲಿ ಬಣ್ಣದಿಂದ ಏನು ಮಾರ್ಕ್ ಮಾಡಿರ್ತೀವಿ, ವಸತಿ ವಾಣಿಜ್ಯ ವಲಯಗಳನ್ನು ಗುರುತಿಸ್ಬಿಟ್ಟು ಇಲ್ಲಿ ವಾಣಿಜ್ಯಕ್ಕೆ ಸೂಕ್ತ ಅಂತ ಏನು ನಿಗದಿ ಮಾಡಿರ್ತೀವಿ, ಆ ಜಾಗದಲ್ಲಿ ಮಾತ್ರ ಅವರು ಭೂ ಪರಿವರ್ತನೆ ಮಾಡ್ಕೊಂಡು ಯಾವ ಉದ್ದೇಶಕ್ಕೆ ಕಮರ್ಷಿಯಲ್ ಕೇಳ್ತಾರೆ ಆ ಉದ್ದೇಶಕ್ಕೆ ಸಿಂಗಲ್ ಲೇಔಟ್ ಆಗಿರ್ಬೋದು, ವಾಣಿಜ್ಯ ನಿವೇಶನ ಅನುಮೋದನೆ ಮಾಡ್ಕೊಂಡು ಆ ಉದ್ದೇಶಕ್ಕೆ ಕಟ್ಟಡ ಪರವಾನಗಿ ತಗೊಂಡು ಅವರು ಕಟ್ಟಬೇಕಾಗತ್ತೆ.
ವಾಣಿಜ್ಯ ಉದ್ದೇಶಗಳಿಗೆ ಕಟ್ಟಡ ಕಟ್ಟೋದಕ್ಕೆ ಬಳಸುವಂತಹ ಜಾಗದಲ್ಲಿ ಮನೆ ಕಟ್ಟಕ್ ಬರಲ್ಲ, ಮನೆ ಕಟ್ಟುವಂತಹ ಜಾಗಗಳಲ್ಲಿ ಕಟ್ಟಡ ಕಟ್ಟಕ್ ಬರಲ್ಲ, ಅಂದ್ರೆ ವಾಣಿಜ್ಯ ಉದ್ದೇಶಗಳದ್ದು.
ಇಲ್ಲ ಸರ್, ವಾಣಿಜ್ಯ ಉದ್ದೇಶದಲ್ಲಿ ಅವರು ಫ್ರಂಟ್ ವಾಣಿಜ್ಯ ಮಾಡ್ಕೊಂಡು ಬ್ಯಾಕ್ ಸೈಡ್ ಅವರು ವಸತಿ ಮಾಡ್ಕೋತೀನಿ, ಅದಕ್ಕೇನು ಆಕ್ಷೇಪಣೆ ಅಂತ ಏನಿಲ್ಲ. ಅವರು ವಾಸ ಮಾಡೋದಕ್ಕೇನು ಆಕ್ಷೇಪಣೆ. ಅಧಿಕೃತವಾಗಿ ಅವರು ವಸತಿ ವಲಯದಲ್ಲಿ ವಾಣಿಜ್ಯ ಕಟ್ಟೋದಕ್ಕೆ ಪ್ರಾವಿಷನ್ ಇಲ್ಲ. ವಾಣಿಜ್ಯ ವಲಯದಲ್ಲಿ ಅವರು ಮುಂದ್ಗಡೆ ಅವ್ರ ಕಮರ್ಷಿಯಲ್ ಏನೋ ಶಾಪು ಅಥವಾ ಏನೋ ಒಂದು ಗೋಡನ್ ತರ ಮಾಡ್ಕೊಂಡು ಅದು ವಾಸ ಮಾಡೋದಕ್ಕೇನು ಆಕ್ಷೇಪಣೆ ಏನಿಲ್ಲ.
ಈಗ ಒಂದು ನಿವೇಶನವನ್ನು ಖರೀದಿ ಮಾಡಿದ್ದಾರೆ ಅಂತ ಇಟ್ಕೊಳ್ಳಿ ಅಧಿಕೃತವಾಗಿ, ಆಮೇಲೆ ಅವರು ಎಲ್ಲೆಲ್ಲಿಂದ ಅನುಮತಿಯನ್ನು ತೆಗೆದುಕೊಂಡು ಅವರ ಕ್ರಮವನ್ನ ಕೆಲಸವನ್ನ ಮುಂದುವರಿಸಬೇಕಾಗತ್ತೆ ಅಂತೀರಿ.
ಆಯ್ತು, ಓಕೆ. ಅದು ಫಸ್ಟ್ ನಾನು ಮುಂಚೆಯಿಂದ ಹೇಳ್ದಂಗೆ ಅಧಿಕೃತ ನಿವೇಶನವೇ ಅಂತ ಪರಿಶೀಲನೆ ಮಾಡ್ಕೋಬೇಕು. ಕನ್ವರ್ಷನ್ ಆಗಿರಬೇಕು, ಲೇಔಟ್ ಆಗಿರಬೇಕು, ಸಂಬಂಧಪಟ್ಟ ಸ್ಥಳೀಯ ಸಂಸ್ಥೆ ಅಧಿಕೃತವಾಗಿ ಖಾತೆ ಆಗಿರಬೇಕು. ನೆಕ್ಸ್ಟ್ ಅವ್ರ ಕಟ್ಟಡ ಪರವಾನಗಿಗೆ ಬಿಲ್ಡಿಂಗ್ ಕಟ್ಟಬೇಕು ಅಂತ ಅನ್ಕೊಂಡಾಗ ಸಂಬಂಧಪಟ್ಟ ಸ್ಥಳೀಯವಾಗಿ ಇಂಜಿನಿಯರ್ಸ್ ಇರ್ತಾರೆ, ಅವ್ರ ಹತ್ರ ಬಿಲ್ಡಿಂಗ್ ಪ್ಲಾನ್ ಮಾಡಿಸ್ಬೇಕು. ಆ ಬಿಲ್ಡಿಂಗ್ ಪ್ಲಾನ್ ಅಲ್ಲಿ ಸೆಟ್ ಬ್ಯಾಕ್ಸ್ ಎಷ್ಟು ಬಿಡಬೇಕು, ಬಿಲ್ಡಿಂಗ್ ಎಷ್ಟು ಇರಬೇಕು ಅನ್ನೋದು ಕೂಡ ವಲಯ ನಿಯಮಾವಳಿ ಅಂತ ನಾನು ಏನು ಆಗ್ಲಿಂದ ಹೇಳ್ತೀನಿ ಅದೆಲ್ಲ ಅದರೊಳಗಡೆ ಬರುತ್ತೆ. ರೋಡ್ ವೈಡ್ನಿಂಗ್ ಇದೆಯಾ, ಬಿಲ್ಡಿಂಗ್ ಲೈನ್ ಇದೆಯಾ, ಅದನ್ನೆಲ್ಲ ಅವರು ಪರಿಶೀಲನೆ ಮಾಡ್ಕೊಂಡು ಒಂದು ಕಟ್ಟಡ ನಕ್ಷೆ ತಯಾರಿಸ್ತಾರೆ. ಅದನ್ನ ಅವರದೇ ಲಾಗಿನ್ ID ಇವಾಗ ಅದು ಕೂಡ ಆನ್ಲೈನ್ ಆಗಿರೋದ್ರಿಂದ ನಿರ್ಮಾಣವನ್ನು ಸಂಬಂಧಪಟ್ಟ ದಾಖಲಾತಿಗಳನ್ನೆಲ್ಲ PDF ಮಾಡಿ ಫಾರ್ವರ್ಡ್ ಮಾಡ್ತಾರೆ ಪುರಸಭೆಗೆ. ಅಲ್ಲಿ ಕೇಸ್ ವರ್ಕರ್ ಅದನ್ನು ಪರಿಶೀಲನೆ ಮಾಡಿ ನೆಕ್ಸ್ಟ್ ಕಂದಾಯ ಅಧಿಕಾರಿಗೆ ಫಾರ್ವರ್ಡ್ ಮಾಡ್ತಾರೆ. ಅಲ್ಲಿ ಅವರು ಕಂದಾಯ ಕಟ್ಟಿದ್ದಾರೆ, ಅಪ್ ಟು ಡೇಟ್ ಆಗಿದೆ ಅಂತ ಚೆಕ್ ಮಾಡಿ ಟೌನ್ ಪ್ಲಾನಿಂಗಿಗೆ ಕಳಿಸ್ಕೊಡ್ತಾರೆ. ನಾವು ಸ್ಥಳ ಪರಿಶೀಲನೆ ಮಾಡಿ ಮತ್ತೊಂದ್ಸರಿ ಆ document approved layout, building plan ನಮ್ಮ ವಲಯ ನಿಯಮಾವಳಿ ಪ್ರಕಾರ ಮಿತಿಯಲ್ಲಿದೆಯಾ ಪರಿಶೀಲನೆ ಮಾಡಿ ತಾಂತ್ರಿಕ ಅನುಮೋದನೆ ಮಾಡಿ ಆನ್ಲೈನ್ನಲ್ಲೇ ನಾವು ಪುರಸಭೆಗೆ ವಾಪಸ್ ಕಳಿಸ್ತೀವಿ. ಅಲ್ಲಿ ಅವರು ಶುಲ್ಕ ಪಾವತಿ ಮಾಡಿ ಆನ್ಲೈನ್ನಲ್ಲೇ ಕಟ್ಟಡ ಪರವಾನಗಿ ಪಡ್ಕೊಂಡು ಏನು ಬಿಲ್ಡಿಂಗ್ ಪ್ಲಾನ್ ಅಪ್ರೂವಲ್ ಆಗಿರುತ್ತೆ ಅದರ ಪ್ರಕಾರ ಬಿಲ್ಡಿಂಗ್ ಕಟ್ಟಬೇಕಾಗಿರುತ್ತೆ ಸರ್.
ಹೆಚ್ಚಿನ ಮಾಹಿತಿಗೆ ತಮ್ಮನ್ನೇ ನೇರವಾಗಿ ಸಂಪರ್ಕ ಮಾಡಬೇಕು ಅಂದ್ರೆ ಸಂಪರ್ಕಕ್ಕಾಗಿ ತಮ್ಮ ಮೊಬೈಲ್ ಸಂಖ್ಯೆ ಏನು ಶರತ್ ಅವರೇ?
7899922878.
ಇನ್ನೊಮ್ಮೆ?
7899922878.
ಇನ್ನೂ ಒಂದ್ಸರಿ ಹೇಳ್ಬಿಡಿ.
7899922878.
ಒಳ್ಳೆಯದು ಶರತ್ ಅವರೇ, ಇದುವರೆಗೂ ನಿವೇಶನವನ್ನ ಖರೀದಿ ಮಾಡೋದಕ್ಕಿಂತ ಮುಂಚೆ ಏನೆಲ್ಲ ಮುಂಜಾಗರೂಕತೆಯನ್ನು ತೆಗೆದುಕೋಬೇಕು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಉಪಯುಕ್ತವಾದ ಮಾಹಿತಿ ನೀಡಿದ್ರಿ. ವಂದನೆಗಳು, ನಮಸ್ಕಾರ.
ನಮಸ್ಕಾರ ಸರ್.
ಮನೆ ಮನೆ ಮುದ್ದು ಮನೆ.
ಇದುವರೆಗೆ ನಿವೇಶನ ಖರೀದಿಗೆ ಮುನ್ನ ತೆಗೆದುಕೊಳ್ಳಬೇಕಾದ ಮುಂಜಾಗರೂಕತೆ ಕುರಿತು ಚನ್ನರಾಯಪಟ್ಟಣ ಯೋಜನಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ pksharath ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ.
ಮನೆ ಮನೆ ಮುದ್ದು ಮನೆ.
ಇದುವರೆಗೆ ಚನ್ನರಾಯಪಟ್ಟಣ ಯೋಜನಾ ಪ್ರಾಧಿಕಾರ ಅರ್ಪಿಸಿದ ಪ್ರಾಯೋಜಿತ ಬಾನುಲಿ ಸರಣಿ ಕಾರ್ಯಕ್ರಮ ಮನೆ ಕಟ್ಟಿ ನೋಡಿ ಆಲಿಸಿದಿರಿ. ಪ್ರಾಯೋಜಕರು ಚನ್ನರಾಯಪಟ್ಟಣ ಯೋಜನಾ ಪ್ರಾಧಿಕಾರ, ಕರ್ನಾಟಕ ಸರ್ಕಾರ.
ತಾಯಿಯಡಿಯ ಧೂಳಿಯಿಂದ ತಂದೆಯುತ್ತ ಮಣ್ಣಿನಿಂದ ಗಿರಿಜೆ ಬಿದ್ದ ಮಟ್ಟಿಯಿಂದ ಮಂಗಳ.
ಪರಿಕಲ್ಪನೆ ಹಾಗೂ ನಿರ್ಮಾಣ ಎನ್ ಕೇಶವಮೂರ್ತಿ.
ಮನೆ ಮನೆ ಮುದ್ದು ಮನೆ.